ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಆಹಾರವೇ ಔಷಧ ಕಾರ್ಯಕ್ರಮಕ್ಕೆ ಸ್ವಾಗತ. ಹಣ್ಣುಗಳನ್ನು ಊಟಕ್ಕೆ ಮುಂಚೆ ತಿಂದರೆ ಒಳ್ಳೆಯದು ಅಥವಾ ಊಟದ ನಂತರ ತಿಂದರೆ ಒಳ್ಳೆಯದು ಅನ್ನುವಂಥದ್ದು ಎಲ್ಲರಿಗೂ ಇರುವಂತಹ ಸಾಮಾನ್ಯ ಪ್ರಶ್ನೆ. ಎಷ್ಟೋ ಜನ ಪೇಷಂಟ್ಗಳು ನನ್ನಲ್ಲಿ ಬಂದವರು ಅದನ್ನೇ ಹೇಳ್ತಾರೆ, ನಾನು ಹಣ್ಣು ಊಟ ಆದಮೇಲೆ ಇಷ್ಟು ಹಣ್ಣು ತಿಂತೇನೆ ಮೇಡಮ್, ಆದರೂ ಸಹ ಡೈಜೆಷನ್ ಇಂಪ್ರೂವ್ ಆಗ್ತಾ ಇಲ್ಲ ನನಗೆ, ಅಥವಾ ಊಟಕ್ಕೆ ಮುಂಚೆ ಹಣ್ಣು ತಿನ್ನೋದು ಒಳ್ಳೆಯದು ಅಂತ ಒಬ್ಬರು ಡಾಕ್ಟ್ರು ಹೇಳಿದರು ನನಗೆ, ಹಾಗಾಗಿ ನಾನು ಊಟಕ್ಕೆ ಮುಂಚೆ ಹಣ್ಣನ್ನು ತಿಂತೇನೆ, ಆಮೇಲೆ ಊಟ ಮಾಡ್ತೇನೆ. ಅದು ಅದರ ಒಂದು ಕಾಂಟ್ರವರ್ಸಿ ಇದೆ. ಕೆಲವರು ಊಟದ ಜೊತೆಗೆ ಕೂಡ ಹಣ್ಣನ್ನು ಸೇರಿಸಿ ತಿಂತಾರೆ. ಅಂದರೆ ಅದು ಎಲ್ಲ ಕೂಡ ಯಾವುದು ಅದರಲ್ಲಿ ಕರೆಕ್ಟ್, ಯಾವುದು ತಪ್ಪು ಅನ್ನುವಂಥದ್ದನ್ನು ನಾನಿವತ್ತು ಬ್ರೀಫಾಗಿ ಹೇಳ್ತೇನೆ. ಈಗ ಈ ನಾವು ಮುಖ್ಯವಾಗಿ ಡೈಜೆಷನ್ಗೆ ತಗೊಳ್ಳುವಂತಹ ಟೈಮನ್ನು ನೋಡಬೇಕು. ಮುಖ್ಯವಾಗಿ ಈ ಹಣ್ಣುಗಳು ಸಾಧಾರಣವಾಗಿ ಡೈಜೆಷನ್ ಆಗಲಿಕ್ಕೆ, ಕಂಪ್ಲೀಟಾಗಿ ಡೈಜೆಸ್ಟ್ ಆಗಲಿಕ್ಕೆ ಎರಡರಿಂದ ಮೂರು ಗಂಟೆ ತಗೊಳ್ತದೆ. ಆದರೆ ಕೆಲವು ಸಿಂಪಲ್ ಹಣ್ಣುಗಳಾದರೆ ಒಂದು ಅರ್ಧ ಗಂಟೆಯಲ್ಲೇ ಆದಷ್ಟು ಬೇಗ ಬೇಗ ಡೈಜೆಸ್ಟ್ ಆಗ್ತದೆ. ಹ್ಮ್ ಹಾಗಾಗಿ ಈ ಹಣ್ಣುಗಳು ಫಾಸ್ಟಾಗಿ ಡೈಜೆಸ್ಟ್ ಆಗ್ತವೆ. ಆದರೆ ನೀವು ತಗೊಳ್ಳುವಂತಹ ಊಟ ಅಂದರೆ ಅದರಲ್ಲಿ ಮುಖ್ಯವಾಗಿ ಏನಿರ್ತದೆ, ಗ್ರೈನ್ಸ್ ಇರ್ತದೆ, ಆ ಅಕ್ಕಿ ಅಥವಾ ಅನ್ನ ಇರ್ತದೆ, ಅಥವಾ ಚಪಾತಿ ಇರ್ತದೆ, ಅಥವಾ ರಾಗಿ ಮುದ್ದೆ ಇರ್ತದೆ, ಮಿಲೆಟ್ಸ್ ಇರಬಹುದು. ಅವೆಲ್ಲ ಕೂಡ ಡೈಜೆಷನ್ಗೆ ಟೈಮ್ ಜಾಸ್ತಿ ತಗೊಳ್ತದೆ. ಆದರೆ ಹಣ್ಣುಗಳು ಭಾರಿ ಬೇಗ ಡೈಜೆಸ್ಟ್ ಆಗ್ತವೆ. ಆ ಡಿಫ್ರೆನ್ಸನ್ನು ನೀವು ನೋಡಬೇಕು. ಮುಖ್ಯವಾಗಿ ಈ ಹಣ್ಣುಗಳು ಬಾಯಲ್ಲಿ ಡೈಜೆಸ್ಟ್ ಆಗ್ತವೆ, ಅಂದರೆ ಡೈಜೆಷನ್ ಪ್ರಾಸೆಸ್ ಸ್ಟಾರ್ಟ್ ಆಗ್ತದೆ ಅಲ್ಲಿ. ನೀವು ಚೆನ್ನಾಗಿ ಹಣ್ಣನ್ನು ಅದರ ಸಿಪ್ಪೆ ಸಮೇತ ಜಗದು ತಿಂತೀವಿ, ತಿಂತಿ ತಿನ್ನಬೇಕು. ತಿಂದ ಮೇಲೆ ಬಾಯಿಯಲ್ಲಿರುವಂತಹ ಆ ಸಲೈವರಿ ಅಮೈಲೇಸ್ ಅನ್ನುವಂತಹ ಕಿಣ್ವಗಳು ಕೂಡ ಡೈಜೆಷನ್ಗೆ ಹೆಲ್ಪ್ ಮಾಡ್ತವೆ. ಅದರ ನಂತರ ಅನ್ನನಾಳಕ್ಕೆ ಇಳಿದು ಅದು ಜಠರಕ್ಕೆ ಹೋದ್ಮೇಲೆ ಅಲ್ಲಿ ಜಠರದಲ್ಲಿರುವಂತಹ ಗ್ಯಾಸ್ಟ್ರಿಕ್ ಅಂದರೆ ಒಂದು ಅಸಿಡಿಕ್ ಮೀಡಿಯಾ ಏನಿದೆ ಅದು ಅಲ್ಲಿ ಡೈಜೆಷನನ್ನು ಸಪೋರ್ಟ್ ಮಾಡೋದಿಲ್ಲ. ಹಾಗಾಗಿ ಹಣ್ಣುಗಳು ಹೊಟ್ಟೆಯಲ್ಲಿ ಗ್ಯಾಸ್ಟರಲ್ಲಿ ಅಥವಾ ಜಠರದಲ್ಲಿ ಡೈಜೆಸ್ಟ್ ಆಗೋದಿಲ್ಲ. ಅಲ್ಲಿರುವಂತಹ ಅಸಿಡಿಕ್ ಮೀಡಿಯಾ ಅದರಲ್ಲಿರುವಂತಹ ಆ ಎನ್ಸೈಮ್ಗಳನ್ನು ಡೈಜೆಸ್ಟ್ ಅಂದರೆ ಮಾಡೋದಿಲ್ಲ. ಸೊ ಅದು ಕಂಪ್ಲೀಟ್ ಆಗೋದು, ಡೈಜೆಷನ್ ಎಲ್ಲಿ ಕಂಪ್ಲೀಟ್ ಆಗ್ತದೆ ಅಂದರೆ ಇಂಟೆಸ್ಟೈನಲ್ಲಿ, ನಿಮ್ಮ ಕರುಳಿನಲ್ಲಿ, ಅದರ ಸ್ಮಾಲ್ ಇಂಟೆಸ್ಟೈನಲ್ಲಿ ಅದರ ಕಂಪ್ಲೀಟ್ ಡೈಜೆಷನ್ ಆಗುವಂಥದ್ದು ಹಣ್ಣಿಂದು. ಆದರೆ ಇಲ್ಲಿ ನೀವು ನಾರ್ಮಲ್ ನಿಮ್ಮ ಊಟಕ್ಕೆ ಬಂದರೆ, ನಿಮ್ಮ ಗ್ರೈನ್ಸ್ ನೀವು ಏನು ತಗೊಳ್ತೀರ ಊಟದಲ್ಲಿ ಅದಕ್ಕೆ ಬಂದರೆ ಅದು ಹೊಟ್ಟೆಯಲ್ಲಿ ಕೂಡ ನಿಧಾನಕ್ಕೆ ಡೈಜೆಷನ್ ಆಗ್ತದೆ. Two to three three to four hours ತಗೊಳ್ತದೆ ಡೈಜೆಷನ್ ಆಗಲಿಕ್ಕೆ. ತುಂಬ ನಿಧಾನವಾಗಿ ಡೈಜೆಷನ್ ಆಗೋದ್ರಿಂದ ಅಲ್ಲಿ ನೀವು ಹಣ್ಣುಗಳನ್ನು ಅದರ ಜೊತೆಗೆ ಮಿಕ್ಸ್ ಮಾಡಿದರೆ ಅಥವಾ ಊಟಕ್ಕೆ ಜಸ್ಟ್ ಊಟಕ್ಕೆ ಮುಂಚೆ ಹಣ್ಣು ತಿಂದು ನಕ್ ನೆಕ್ಸ್ಟ್ ಇಮಿಡಿಯೇಟ್ ಆಗಿ ಊಟ ಮಾಡಿದರೆ ಅಥವಾ ಊಟದ ನಂತರ ತಕ್ಷಣವೇ ಹಣ್ಣು ತಿಂದರೆ ಅಲ್ಲಿ ನಿಮಗೆ ಬ್ಲೋಟಿಂಗ್ ಅಥವಾ ಒಂಥರ ಹೊಟ್ಟೆ ಉಬ್ಬರ ಥರ ಕಾಣಿಸ್ಕೊಳ್ಬಹುದು. ಯಾಕಂದರೆ ಅಲ್ಲಿ ಎರಡೂ ಆಹಾರಗಳಿಗೂ ಡೈಜೆಷನ್ನಿನ ಟೈಮ್ ತುಂಬ ಡಿಫ್ರೆಂಟ್ ಆಗ್ತದೆ. ಅಲ್ಲಿ ಹಣ್ಣುಗಳು ಡೈಜೆಸ್ಟ್ ಆಗೋದೇ ಇಲ್ಲ ಹೊಟ್ಟೆಯಲ್ಲಿ, ಹಣ್ಣುಗಳು ಈಗ ನೀವು ಊಟದ ನಂತರ ತಕ್ಷಣ ಹಣ್ಣು ತಗೊಳ್ತೀರಾ, ಅದು ಹಣ್ಣುಗಳು ಇಮಿಡಿಯೇಟಾಗಿ ಒಳಗೆ ಹೋಗೋದಿಲ್ಲ, ಅಲ್ಲಿ ನಿಮಗೆ ಊಟ ಮಾಡಿರ್ತೀರಾ, ಅದು ನಿಧಾನಕ್ಕೆ ಡೈಜೆಸ್ಟ್ ಆಗ್ತಾ ಇರ್ತದೆ. ಹಣ್ಣುಗಳು ಅಲ್ಲೇ ಉಳಿತವೆ, ಕೆಳಗೆ ಹೋಗ್ಲಿಕ್ಕೂ ಆಗೋದಿಲ್ಲ ಇಂಟೆಸ್ಟೈನಿಗೆ, ಅದಕ್ಕೆ ಅಲ್ಲೇ ಕೊಳಿತಾ ಬಂದ ಹಾಗೆ ಫರ್ಮೆಂಟ್ ಆಗ್ತಾ ಬರ್ತವೆ. ಎರಡು ಮೂರು ಗಂಟೆ ಅಥವಾ ಮೂರು ನಾಲ್ಕು ಗಂಟೆ ಅಲ್ಲಿ ಫರ್ಮೆಂಟ್ ಆಗ್ತಾ ಬರ್ತದೆ. ಅಲ್ಲಿ ನಿಮಗೆ ಗ್ಯಾಸ್ ಫಾರ್ಮೇಷನ್ ಆಗ್ಬೋದು, ಅಸಿಡಿಟಿ ಆಗಬಹುದು. ಹಾಗಾಗಿ ಅಲ್ಲಿ ನೀವು ಊಟದ ನಂತರ ಇಮಿಡಿಯೇಟಾಗಿ ತಗೊಂಡ್ರು ಅಷ್ಟೇ, ಊಟಕ್ಕೆ ಮುಂಚೆ ನೀವು ತಗೊಂಡ್ರು ಅಷ್ಟೇ, ಅದು ಎರಡೂ ಕೂಡ ಸಾಧಾರಣ ಒಂದೇ ಎಫೆಕ್ಟ್, ನಿಮಗೆ ಬ್ಲೋಟಿಂಗ್ ಆಗ್ತದೆ ಸಣ್ಣ ಮಟ್ಟಿಗೆ. ಹಾಗಾಗಿ ನೀವು ಮುಖ್ಯವಾಗಿ ಏನು ಮಾಡಬೇಕಂದ್ರೆ, ಒಂದು ಊಟಕ್ಕೆ ಒಂದು ಎರಡು ಗಂಟೆ ಮುಂಚೆ ತಗೊಳ್ಳಿ ಹಣ್ಣನ್ನು, ಅಥವಾ ಊಟದ ನಂತರ ಒಂದು ಎರಡು ಗಂಟೆ ಬಿಟ್ಟು ಆಮೇಲೆ ಹಣ್ಣನ್ನು ತಗೊಳ್ಳಿ. ಅದರಿಂದ ನಿಮ್ಮ ಡೈಜೆಷನ್ ಕಂಪ್ಲೀಟಾಗಿ ಕರೆಕ್ಟಾಗಿರ್ತದೆ. ನಿಮಗೆ ಆ ಹಣ್ಣನ್ನು ತಿನ್ನೋದ್ರಿಂದ ಬರುವಂತಹ ಸೈಡ್ ಎಫೆಕ್ಟ್ಸ್ ಏನಿದೆ ಅಂದರೆ ಊಟದ ಜೊತೆಗೆ ತಿನ್ನೋದ್ರಿಂದ ಬರುವಂಥ ಸೈಡ್ ಎಫೆಕ್ಟ್ಸ್ ಅಲ್ಲಿ ಇರೋದಿಲ್ಲ. ಯಾಕಂದರೆ ಹಣ್ಣುಗಳಲ್ಲಿ ಅದರದ್ದೇ ಆದಂತಹ ಪೌಷ್ಟಿಕಾಂಶಗಳಿದ್ದಾವೆ. ಆ ಕಂಪ್ಲೀಟ್ ಪೌಷ್ಟಿಕ ಅಂಶಗಳು ನಿಮ್ಮ ದೇಹಕ್ಕೆ ಸಿಗಬೇಕು, ಅದರ ಹಂಡ್ರೆಡ್ ಪರ್ಸೆಂಟ್ ನ್ಯೂಟ್ರಿಷನ್ ನಿಮಗೆ ಸಿಗಬೇಕು ಅಂತಾದರೆ ಹಣ್ಣುಗಳನ್ನು ಮಾತ್ರ ನೀವು ತಿನ್ನಬೇಕು. ಅದರ ಜೊತೆಗೆ ಬೇರೆ ಯಾವುದೇ ಕಾಂಬಿನೇಷನ್ ಅಥವಾ ಊಟ ಆಗಿರಬಹುದು ಅಥವಾ ಬೇರೆ ಏನೇ ಫುಡ್ಡನ್ನು ನೀವು ತಗೊಳ್ಳಿಕ್ಕೆ ಹೋಗಬೇಡಿ. ನಟ್ಸ್ ಇರ್ಬೋದು, ಯಾವುದನ್ನು ತಗೊಳ್ಬೇಕು. ಎಫೆಕ್ಟಲ್ಲಿ ಫಿಫ್ಟಿ ಫಿಫ್ಟಿ ಆಗಿಬಿಡಬಹುದು ಅಥವಾ ಎಫೆಕ್ಟಲ್ಲಿ ವ್ಯತ್ಯಾಸ ಆಗಬಹುದು. ಹಣ್ಣನ್ನು ಹಾಲಿನ ಜೊತೆ ಕೂಡ ಹಣ್ಣನ್ನು ತಗೊಳ್ಬೇಡಿ, ಬರೀ ಹಣ್ಣುಗಳನ್ನು ಮಾತ್ರ ತಗೊಳ್ಳೋದು ಬಹಳ ಮುಖ್ಯ ಆಗ್ತದೆ. ಬರೀ ಫ್ರೂಟ್ ಡಯಟ್ ಬೇಕಿದ್ರೆ ಮಾಡಿ, ಆದರೆ ಅದರ ಜೊತೆಗೆ ಊಟ ಮಾಡೋದು ಬೇಗ ಬೇಗ ಅದು ಮಾಡಬೇಡಿ. ಇನ್ನು ಹಣ್ಣನ್ನು ನೀವು ಹಣ್ಣ ಅಂದರೆ ಸಿಪ್ಪೆ ಸಮೇತ ತಿನ್ನಬಹುದಾದಂಥ ಹಣ್ಣುಗಳನ್ನು ಆದಷ್ಟು ಸಿಪ್ಪೆ ಸಮೇತ ತಿನ್ನೋದೇ ಒಳ್ಳೆಯದು. ಈ ಆರೆಂಜು ಅಷ್ಟೇ, ಅದರ ಹೊರಗಿನ ಸಿಪ್ಪೆಯನ್ನು ತೆಗೆದು ಒಳಗಿನ ಎಸಳುಗಳಲ್ಲಿ ಆ ಸಿಪ್ಪೆ ಇರ್ತದೆ ನೋಡಿ, ಎಸಳುಗಳು, ಆ ಎಸಳುಗಳಲ್ಲಿರುವಂತಹ ಸಿಪ್ಪೆ ಸಮೇತ ತಿಂದರೆ ಒಳ್ಳೆಯದು. ಆ ಸಿಪ್ಪೆಯನ್ನು ಬಿಡಿಸಿ ಅದರ ಒಳಗಿರುವಂತಹ ಜ್ಯೂಸಿ ಹೇರ್ಸನ್ನು ಮಾತ್ರ ತಿನ್ನೋದಲ್ಲ, ಆ ಸಿಪ್ಪೆಯ ಅದರ ಒಳಗಿರುವಂತಹ ಬಿತ್ತುಗಳು ಬೀಜಗಳನ್ನೆಲ್ಲ ತೆಗೆದು ಆ ಸಿಪ್ಪೆ ಸಮೇತ ತಿಂದರೆ ನಿಮಗೆ ಎಕ್ಸ್ಟ್ರಾ ಬೆನಿಫಿಟ್ ಇದೆ. ಆ ಸಿಪ್ಪೆಯಲ್ಲಿ ಈ ಅಸ್ತಮಾ ಮತ್ತು ಅಲರ್ಜಿ ಅದಕ್ಕೆ ಬಹಳಷ್ಟು ಒಳ್ಳೆಯ ಆ್ಯಂಟಿಡಾಟ್ ಇದೆ, ಅಂದರೆ ಮೆಡಿಸಿನ್ ಇದೆ. ಹಾಗಾಗಿ ಅದನ್ನು ಸಿಪ್ಪೆ ಸಮೇತ ತಿನ್ನೋದು ಒಳ್ಳೆಯದು. ಹೀಗಾಗಿ ಕೆಲವು ಸಿಪ್ಪೆ ಸಮೇತ ತಿನ್ನಬಹುದಾದಂಥ ಹಣ್ಣುಗಳನ್ನು ತಿನ್ನೋದು ಸಿಪ್ಪೆ ಸಮೇತ ತಿಂದರೆ ಒಳ್ಳೆಯದು. ಸಿಪ್ಪೆಯನ್ನು ತೆಗಿಬೇಡಿ, ಅನ ಅನವಶ್ಯಕವಾಗಿ ತೆಗಿಲಿಕ್ಕೆ ಹೋಗಬೇಡಿ. ಮತ್ತು ಜ್ಯೂಸ್ ಫಾರ್ಮಲ್ಲಿ ಆದಷ್ಟು ಹಣ್ಣನ್ನು ತಗೊಳ್ಬೇಡಿ. ಜ್ಯೂಸ್ ತಗೊಳ್ಳೋದಕ್ಕಿಂತ ಹೋಲ್ ಫ್ರೂಟನ್ನು ನೀವು ತಗೊಳ್ಳೋದು ಬಹಳಷ್ಟು ಒಳ್ಳೆಯದು ಅಂತ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಕೊಟ್ಟ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದ.